ಅದೇ ತರ ಈ ನಿಷ್ಕಲ್ಮಶವಾದ ಪ್ರೀತಿ ಭಕ್ತಿಯನ್ನ ನೀನು ತೆಗೆದುಕೊಂಡು ಅಣ್ಣನಾದಂತಹ ಶಿವರಾಜ್ ಕುಮಾರ್ ಅವ್ರಿಗೂ ಮತ್ತೆ ಉಪೇಂದ್ರ ಅವ್ರಿಗೂ ಒಳ್ಳೆಯ ಶ್ರೀರಕ್ಷೆಯನ್ನು ಕೊಟ್ಟು ಅವರು ವಿದೇಶದಿಂದ ಮರಳಿ ಕ್ಷೇಮವಾಗಿ ಬರುವಂತೆ ಅನುಗ್ರಹ ಮಾಡು. ಇಲ್ಲಿ ಏನಿವತ್ತು ಬಿಡುಗಡೆ ಆಗಿದೆ ಈ ಚಿತ್ರ ಶತ ದಿನೋತ್ಸವಕ್ಕೂ ಮೀರಿ ಸಹಸ್ರ ದಿನವನ್ನ ಕಾಣಲಿ ಅಂತೇಳಿ ಎಲ್ಲರೂ ಕೂಡ ಭಕ್ತಿಯಿಂದ ನಾವು ಪ್ರಾರ್ಥನೆ ಮಾಡೋಣ. ಶತಮಾನಂ ಭವತಿ ಶತಾಯ ಪರಶತೇಂದ್ರಿಯ ಆಯುಷ್ಯವೇಂದ್ರಿಯೇ ದೀರ್ಘಾಯುಷ್ಯಮಸ್ತು ದೀರ್ಘ ಸುಮಂಗಲಿ ಭವ.
ಪ್ರತಿಷ್ಠತಿ
ಶಿವರಾಜ್ ಕುಮಾರ್ ಸಮೇತ ಸರ್ವೇಶ ಮುಕ್ತ ಮಹಾಜನಾಂಚ ಕ್ಷೇಮ ಸ್ಥೈರ್ಯ ಧೈರ್ಯ ವೀರ್ಯ ವಿಜಯ ಅಭಯ ಆಯು ಐಶ್ವರ್ಯ ಆರೋಗ್ಯ ಪ್ರಸಾದ ಫಲ ಸಿದ್ಧಿರಸ್ತು. ಸತ್ಯ ಸಂತ ಯಜಮಾನಸ್ಯ ಕಾಮ.
ಯಜಮಾನಸ್ಯ ಕಾಮಾಃ
ಅಲ್ಲ ಹೇಳ್ಕೊಳ್ಳಿ. ಓಂ ನಮೋ ಅಗ್ನೇ ಸ್ವಸ್ತಿ ಶ್ರದ್ಧಾ ಮೇಧಾ ಯಶಃ ಪ್ರಜ್ಞಾ ವಿದ್ಯಾ ಬುದ್ಧಿಂ ಶ್ರಿಯಂ ಬಲಂ ತೇಜ ಆಯುಷ್ಯಂ ಆರೋಗ್ಯಂ ದೇಹಿಮೆ ಅವ್ಯವಹನ ಶ್ರಿಯಂ ದೇಹಿಮೆ ಅವ್ಯವಹನ. ಓಂ ನಮ ಇತಿ. ಅಂದ್ರೆ ಅಗ್ನಿಯಲ್ಲಿ ಜ್ಞಾನ ಕೊಡು, ವೈರಾಗ್ಯ ಕೊಡು, ಶ್ರದ್ಧೆ ಕೊಡು, ಆರೋಗ್ಯ ಕೊಡೋ ಭಗವಂತ ಅಂತ ಕೇಳ್ಕೊಂಡು ಎಲ್ಲ ಸಮಸ್ತ ಕನ್ನಡಿಗರ ಪರವಾಗಿ ಈ ಹೋಮದ ಪೂರ್ಣಾವತಿಯನ್ನು ಮಾಡಿ ಅಗ್ನಿಯಲ್ಲಿ ನಾವು ಈ ಒಂದು ಸಮರ್ಪಣೆಯನ್ನು ಮಾಡ್ತಾ ಇದೀವಿ. ಅಖಿಲ ಕರ್ನಾಟಕದ ಜನತೆ ಪರವಾಗಿ ಈ ಒಂದು ಪೂರ್ಣಾವತಿಗೆ ಒಳ್ಳೆ ಫಲವನ್ನು ಕೊಡುವಂತ ಪ್ರಾರ್ಥನೆ ಮಾಡ್ಕೊಂಡು ಹಾಕ್ಕೊಡ್ಬೇಕು. ಅಗ್ನೇನಯ ಸುಪತಾ ಆರಾಯೇ ಅಸ್ಮಾನ್ ವಿಶ್ವ ಆನಿ ದೇವ ವಯುನಾ ಆನಿ ವಿದ್ವಾನ್ ಯಯಾದ್ಯಸ್ಮಜ್ಜೋ ಹುರಾಣಮೇನ.
ಭೋಯಜ್ಞಾಂತೆ ನಮ ಉಕ್ತಿಂ ವಿಧೇಮ.
ಓಂ ವರದನಾಮಗ್ನಿ ವೈಶ್ವಾನಮೂರ್ತಯೇ ನಮಃ. ತವ ಶರಣಾರವಿಂದಯೋಃ ಪ್ರಾರ್ಥನಾಂ ಸಮರ್ಪಯಾಮಿ. ಅತ ಪೂರ್ಣ ಫಲ ಪ್ರಾಪ್ತ್ಯರ್ಥೆ. ಮಹಾಮಂಗಳಾರತಿ ಆಗ್ಬೋದಲ್ವಾ? ಎಲ್ಲರೂ ಕೂಡ ಇಲ್ಲಿ ಒಂದ್ ಸೆಕೆಂಡ್ ಚಿತ್ತ ಕೊಡಬೇಕು. ಮಹಾಮಂಗಳಾರತಿ ಆಗ್ತಾ ಇದೆ.
ಓಂ ಹಿರಣ್ಯಪಾತ್ರಂ
ಓಂ ಬ್ರಹ್ಮದೋಃ ಪೂರ್ಣಂ ದದಾತೆ ಮದವ್ಯಾಸಾನೇತೆ ಏಕದಾ ಬ್ರಹ್ಮಣಮುಪಹರತೆ ಏಕದೈವ ಯಜಮಾನ ಆಯುಸ್ತೇಜೋ ದದಾತಿ.
ಮದವ್ಯಾಸಾನೇತೆ ಏಕದಾ ಏಕದೈವ ಯಜಮಾನಾಯುಸ್ತೇಜೋ ದದಾತೆ.
ಆರಾಧಿತ ಸಕಲಾದಾಳಿತೇತಭ್ಯೋ ನಮೋ ನಮಃ. ಕರ್ಪೂರೋಕ್ರಾಮ ನೀರಾಜನಂ ದರ್ಶಯಾಮಿ. ನೀರಾಜನಮಧ್ಯ ಆಚಮನೀಯ ಸಮರ್ಪಯಾಮಿ. ಆಚಮನೀಯಾನಂತರ
ಪರಿಮಳಪತ್ರ ಪುಷ್ಪಾಣಿ ಸಮರ್ಪಯಾಮಿ.
ರಕ್ಷಾಂ ಧಾರಯಾಮಿ.
ರಕ್ಷಾಂಧಾರಯಾಮಿ.
ನಮಃ. ಜೈ ಇಂದಿರಾರಮಣ ಗೋವಿಂದ
ಗೋವಿಂದ
ಅಖಿಲಕೋಟಿ ಬ್ರಹ್ಮಾಂಡ ನಾಯಕ ಪಾದಾರವಿಂದ ಗೋವಿಂದ
ಗೋವಿಂದ
ನಮಃ ಪಾರ್ವತೇ ಪತಯೇ
ಹರ ಹರ ಮಹಾದೇವ ಶಂಭೋ ಶಂಕರ.
ಶಂಭೋ ಶಂಕರ ಹರ. ಯೋ ವೇದಾಂ ಬ್ರಹ್ಮಣೋ ವೇದಾಮೃತೇನಾಮೃಜಾಂ ತಸ್ಮೈ ಬ್ರಹ್ಮ ಚ ಬ್ರಹ್ಮ ಚ ಆಯುಃಕೀರ್ತಿಂ ಪ್ರಜಾ ವೇದೋಕ್ತ ಮಂತ್ರಪುಷ್ಪಾಂಜಲಿಂ ಸಮರ್ಪಯಾಮಿ.
ಪ್ರೇಂ ತಸ್ಮೈ ಬ್ರಹ್ಮ ಚ ಬ್ರಹ್ಮ ಆಯುಃ ಕೀರ್ತಿಂ ಪ್ರಜಾಂ ದದುಃ.
ಅನ್ಯಥಾ ಶರಣಂ ನಾಸ್ತಿ ತ್ವಮೇವ ಶರಣಂ ಮಮ ತಸ್ಮಾತ್ ಕಾರುಣ್ಯಭಾವೇನ ರಕ್ಷ ರಕ್ಷ ಅತ ಆಶೀರ್ವಾದಂ ಕುರು.
ತ್ವಮೇವ ಶರಣಂ ಮಮ ತಸ್ಮಾತ್ ಕಾರುಣ್ಯ ಭಾವೇನ ರಕ್ಷ ರಕ್ಷ ಮಹೇಶ್ವರ.